Channapatna ವಿಚಾರಕ್ಕೆ ಬಂದರೆ ಸಮೀಕ್ಷೆಗಳು ಹೇಳಿರೋದು ನಿಖಿಲ್ kumaraswamy ಗೆಲ್ತಾರೆ ಅಂತ ಹೆಚ್ಚಿನ ಸಮೀಕ್ಷೆಗಳು ಹೇಳಿವೆ. ಇಲ್ಲಿ ಯೋಗೇಶ್ವರ ಕಥೆ ಏನಾಗುತ್ತೆ ಅಂತ ನೋಡಬೇಕು ಅಂತ ಹೇಳಿ. ಇನ್ನು ಎಕ್ಸಿಟ್ ಪೋಲ್ ಕಡೆ ಬಂದಾಗ sanduru ಅಂತ ಬಂದಾಗ ಸಂಡೂರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇರೋದು. ಅಟ್ the same time ಇದೇ sanduru ಕ್ಷೇತ್ರಕ್ಕೆ ಅಂತ ಬಂದಾಗ ಇಲ್ಲಿ ಸಂತೋಷ್ ಲಾಡ್ ಮ್ಯಾಜಿಕ್ ವರ್ಕ್ ಆಗುತ್ತೆ ಅಂತ ಮಾತನಾಡ್ತಾರೆ. ಸಂತೋಷ್ ಲಾಡ್ ಇಲ್ಲಿ ಏನೋ ಒಂದಷ್ಟು ಮ್ಯಾಜಿಕನ್ನು ಮಾಡ್ತಾರೆ. ಜೊತೆಗೆ ಅವರದ್ದೇ ಕ್ಷೇತ್ರ ಆಗಿತ್ತು, ಯಾರ್ದು? ಇಲ್ಲಿ ನಾವು annapoorna ಅವರಿದ್ದಾರಲ್ಲ, ಇವರ ಪತಿಯದ್ದೇ ಈ ಒಂದು ಕ್ಷೇತ್ರ ತುಕಾರಾಮ್ ಅವರದ್ದು ಅಂತ ಮಾತಾಡ್ತಾರಲ್ಲ, annapoorna ಅವರು ಈ ಬಾರಿ ಗೆಲ್ಲಬಹುದು ಅಂತ ಹೇಳ್ತಾ ಇದ್ದಾರೆ. sanduru ಉಪಚುನಾವಣಾ ಕಣ ಬಹಳ ಕುತೂಹಲ ಮೂಡಿಸ್ತಾ ಇರ್ತಕ್ಕಂಥ ಕ್ಷೇತ್ರ. annapoorna ವರ್ಸಸ್ ಬಿಜೆಪಿಯ bangara hanumantu, ಹೆಸರಿಗಷ್ಟೇ ಅಭ್ಯರ್ಥಿ, ನಿಜವಾದ ಫೈಟ್ ಇರೋದು ಲಾಡ್ ವರ್ಸಸ್ ರೆಡ್ಡಿ ಅಂತಾರೆ. ಇಲ್ಲಿ annapoorna ಅವರು ಮತ್ತು ರೆಡ್ಡಿ ಅಂದರೆ ಇಲ್ಲಿ bangara hanumantu ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರಲ್ಲ, ಈ ಕಡೆ ಲಾಡ್, ಆ ಕಡೆ ಜನಾರ್ದನ್ ರೆಡ್ಡಿ, ರಾಮುಲು, ಈ ಥರದ ಮಾತು ಈ ಭಾಗದಲ್ಲಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಅಭಿವೃದ್ಧಿ, ಗ್ಯಾರಂಟಿ ಯೋಜನೆಗಳು ಜೊತೆಗೆ ಸ್ಥಳೀಯ ನಾಯಕರ ನಡುವಿನ ಪ್ರತಿಷ್ಠೆ ಈ ಒಂದು ಚುನಾವಣಾ ಕಣದಲ್ಲಿ ಪಣಕ್ಕೆ ಇಡಲ್ಪಟ್ಟಿದೆ. ರಾಜ್ಯ ಮಟ್ಟದ ನಾಯಕರು ಭರ್ಜರಿಯಾಗಿ ಪ್ರಚಾರ ಮಾಡಿದ್ದಾರೆ. ಎರಡೂ ಪಕ್ಷದ ನಾವು ಚೆಕ್ ಮಾಡಿಕೊಂಡು ಎರಡೂ ಪಕ್ಷದ ಕಸರತ್ತಿನ ಭವಿಷ್ಯ ನಾಳೆ ಡಿಸೈಡ್ ಆಗುತ್ತೆ. ಕಾಂಗ್ರೆಸ್ ಗೆದ್ದುಬಿಡುತ್ತಿಲ್ಲ ಅಂತ ಹೇಳಿ ಸಮೀಕ್ಷೆಗಳು ಹೇಳ್ತಾ ಇವೆ. ಆದರೆ ಇಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಏನು ಹೆಲ್ಪ್ ಮಾಡುತ್ತೆ. ಒಂದು ಸಂತೋಷ್ ಲಾಡ್ ಫ್ಯಾಕ್ಟರು. ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಕೆಲವರು ಹೇಳೋ ಪ್ರಕಾರ sanduru ಗಣಿ ಅಲ್ಲಿ ಯಾರೇ ಮಾಲೀಕರಿರಲಿ, ಯಾರೇ ಕೆಲಸ ಮಾಡ್ತಾ ಇರಲಿ, ಈ sanduru ಭಾಗಕ್ಕೆ ಏನೇ ಆದರೂ ಜನಾರ್ದನ್ ರೆಡ್ಡಿ ಅವ್ರನ್ನ, ಶ್ರೀರಾಮುಲು ಅವರನ್ನು ನಾವು ಬಿಟ್ಕೋಬಾರ್ದು. ಇಲ್ಲಿ ಬಿಟ್ಕೊಂಡ್ರೆ ಇತರೆ ದೊಡ್ಡ ದೊಡ್ಡ ಗಣಿ ಮಾಲೀಕರಿದ್ದಾರೆ. ಈಗ ಇನ್ ಜನರಲ್ಲು ಗಣಿ ದಣಿ ಗಣಿ ದಣಿ ಅಂತೇಳಿ ಜನಾರ್ದನ್ ರೆಡ್ಡಿ ಅವರಿಗೆ ಹೇಳ್ತಾ ಇದ್ರು. ಇದೊಂದು ಭಾಗ ಆಯಿತು, ಕಳೀತು, ಹತ್ತು ಹದಿನೈದು ವರ್ಷಗಳ ಕಳೆದು ಬಂದಿವೆ. ಈಗ ಈಗ ಚೆಕ್ ಮಾಡಿಕೊಂಡಾಗ ಈ ಕಡೆ ಬೇರೆ ಗಣಿ ಉದ್ಯಮಿಗಳಿದ್ದಾರಲ್ಲ, ಅವ್ರಿಗೇನಾದರೂ ಇಲ್ಲಿ ಎಂಟ್ರಿ ಕೊಟ್ಟುಬಿಟ್ರೆ ನಮ್ಮನ್ನೆಲ್ಲ ತೊಂದರೆ ಮಾಡ್ತಾರೆ. ಈ ಕಾನ್ಸೆಪ್ಟ್ ಮೇಲೂ ಕೂಡ ಅವ್ರನ್ನ ಬರಕ್ಕೆ ಬಿಡಬಾರ್ದು ಅಂತ ಒಂದು ಲೆಕ್ಕಾಚಾರ ಕೂಡ ಈ ಭಾಗದಲ್ಲಿ ಇದೆಯಂತೆ. ಕಾಂಗ್ರೆಸ್ ಭದ್ರಕೋಟೆಯಿಂದ ಬಿಂಬಿತವಾಗಿದೆ sanduru. ಕಾಂಗ್ರೆಸ್ ಹಾಗೂ ಬಿಜೆಪಿಯ ಪಾಲಿಗೆ ತೀವ್ರ ಪ್ರತಿಷ್ಠೆಯ ಕಣವಾಗಿ ಕೂಡ ಇದೇ sanduru ಪರಿಣಮಿಸ್ತಾ ಇದೆ. ವಿರೋಧ ಪಕ್ಷ ಮತ್ತು ಆಡಳಿತಾರೂಢ ಪಕ್ಷದ ನಡುವೆ ಜಿದ್ದಾಜಿದ್ದಿ ಇದೆ. ಸಂತೋಷ್ ಲಾಡ್ ಜಿದ್ದಿಗೆ ಬಿದ್ದಿದ್ರೆ ಬಿಜೆಪಿಯಿಂದ ಜನಾರ್ದನ್ ರೆಡ್ಡಿ ನಡುವೆ ಒಂದು ವೈಯಕ್ತಿಕ ಫೈಟ್ ಇಲ್ಲಿದೆ. ವೈಯಕ್ತಿಕ ವರ್ಚಸ್ಸು ಈ ಭದ್ರಕೋಟೆಯನ್ನ ಉಳಿಸಿಕೊಳ್ಳುತ್ತಾ ಕಾಂಗ್ರೆಸ್ಗೆ ಅಥವಾ ಕಳ್ಕೊಳ್ಳುತ್ತಾ ಗೊತ್ತಿಲ್ಲ. ಆದರೆ ಸಮೀಕ್ಷೆ ಹೇಳ್ತಾ ಇದೆ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ. ಹಾಗಾಗಿ ಈ ಒಂದು ಕ್ಷೇತ್ರ ಕೂಡ ನಾವು ಬಹಳ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಇದುವರೆಗೂ ನಡೆದಂತಹ ಹದಿನಾರು ಚುನಾವಣೆಗಳ ಪೈಕಿ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಜಯಗಳಿಸಿದ್ರೆ ನೋಡಿ, ಕಾಂಗ್ರೆಸ್ನ ಎಂ ಐ ಘೋರ್ಪಡೆ ಅವರು ಸತತ ಏಳು ಬಾರಿ ಗೆದ್ದಿದ್ರು. ಇಲ್ಲಿ ಘೋರ್ಪಡೆ ಅವರು ಬಿಟ್ಟರೆ ಈ ತುಕಾರಾಮ್ ನಾಲ್ಕು ಬಾರಿ ಗೆದ್ದಿದ್ದಾರೆ. ಈ ಮೂಲಕ ಸಂಡೂರಲ್ಲಿ ತುಕಾರಾಮ್ ಹಿಡಿತ ಹೊಂದಿದ್ದಾರೆ. ಅವರ ಪತ್ನಿಗೆ ಕಾಂಗ್ರೆಸ್ ಕೂಡ ಒಂದು ಕಡೆ ಟಿಕೆಟನ್ನು ಕೊಟ್ಟಿದೆ. ಅವರು ಗೆಲ್ಲೋದು ಖಚಿತ ಅಂತ ಹೇಳ್ತಾ ಇದ್ದಾರೆ. ಆದರೂ ಆದರೂ ರೆಡ್ಡಿ ಅವ್ರನ್ನಾಗಲಿ ರಾಮುಲು ಅವ್ರನ್ನಾಗಲಿ ನಾವು ಅಲ್ಲಗಳೆಯೋಕ್ಕಾಗಲ್ಲ. ಈ ಕ್ಷೇತ್ರದ ಮಟ್ಟಿಗೆ ಇವ್ರದೇನು ನಡೆಯೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನೋಡೋಣ ಅವ್ರೇನು ಕಮಾಲ್ ಮಾಡ್ತಾರೆ ಅಂತ ಹೇಳಿ ಅಂತ. ಇನ್ನೊಂದು ಕಡೆ sanduru ಕ್ಷೇತ್ರದ ಫಲಿತಾಂಶಕ್ಕೆ ಸಂಬಂಧಪಟ್ಟದನ್ನು ಚೆಕ್ ಮಾಡಿದ್ರೆ ಮತದಾರರು ಏನು ಹೇಳ್ತಾರೆ ನೋಡೋಣ.
ನಮ್ಮ ಅಭಿಪ್ರಾಯ ಏನಿಲ್ಲ ಸರ್, ಕಾಂಗ್ರೆಸ್ ಐವತ್ತು ಸಾವಿರ ಓಟ್ ಮೇಲೆ ಗೆಲ್ಲುತ್ತೆ. ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ಬೋದು ತುಕಾರಾಮ್ ಸರ್ ಅವ್ರನ್ನ. ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ, ಹಾಗಾಗಿ ಅವ್ರನ್ನೇ ಮತ್ತೆ ಇನ್ನೊಂದು ಸಾರಿ ಜನ ಆಯ್ಕೆ ಮಾಡ್ತಾರೆ. ಯಾವುದಿಲ್ಲ, ಈ ಸಾರಿ ನಾವು ಕೊಟ್ಟಂಥ ಯೋಜನೆಗಳು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ.
ಅಲ್ಲಿ ಬದಲಾವಣೆಗೆ ಬಯಸಿದಾರೆ ಜನ. ಈಗ ಈ ಈ ಸರಿ ಅಲ್ಲಿ ಯಾವುದೇ ತರಹದ ಡೆವಲಪ್ಮೆಂಟ್ ಇಲ್ಲ. ಸುಮ್ಮನೆ ಹೇಳ್ತಾರೆ ಅವರು. ಅಲ್ಲಿ ಸರ್ಕಾರಿ ಆಸ್ಪತ್ರೆ ಮುಂದೆ ಹೋಗಿ ನೋಡ್ರಿ ನೀವೇ, ನಾವು ಹೇಳ್ತೀವಿ ಅಂತಲ್ಲ, ಅಲ್ಲಿ ಇರ್ತಕ್ಕಂಥ ಜನರೇ ಹೇಳ್ಯಾರ ಕುಡಿಯೋದಕ್ಕೆ ನೀರಿಲ್ಲ, ಮೂಲಭೂತ ಸೌಕರ್ಯಗಳು ಸರಿಯಾಗಿಲ್ಲ ಅಲ್ಲಿ. ಇದೇ ಲಾರಿ ಚಾಲಕರು ಮತ್ತು ಮಾಲೀಕರು ಬಹಳ ಬೇಸತ್ತಿದ್ದಾರೆ ತುಕಾರಾಮ್ ಅವರಿಂದ. ಈ ಸರಿ ಅವ್ರನ್ನ ಬದಲಾವಣೆ ಮಾಡಿ ಈ ಸರಿ ಬಂಗಾರ ಹನುಮಂತ ಅವರಿಗೆ ಒಂದು.